ಚೈತ್ರ ಕುಂದಾಪುರ ಅವರು ಅವ್ರು ನಮ್ಮ ಜೊತೆ ಇದ್ದಾರೆ. ನಿಮ್ಮ ಮನೇಲಿ ಏನು ಆಸೆ ಇತ್ತು ಮೇಡಮ್, ಏನಾಗಬೇಕಂತ ಚೈತ್ರ ಕುಂದಾಪುರ ಅವರ ಆಸೆ ಇತ್ತು?
ಅಂದರೆ ನಮ್ಮ ಅಪ್ಪ ಅಮ್ಮಂಗೆಲ್ಲ ತುಂಬ ಅಂಥ ದೊಡ್ಡ ಎಜುಕೇಷನ್ ಎಲ್ಲ ಏನೂ ಇಲ್ಲ.
ಚೈತ್ರ ಕುಂದಾಪುರ ಅವರು ದೆವ್ವಕ್ಕೆ ಹೆದರ್ತಾರ?
ನನಗೆ ಹಾರರ್ ಸಿನಿಮಾಗಳಂದರೆ ಬಹಳ ಭಯ.
ಆ್ಯಕ್ಚುಲಿ ನೀವು ತುಂಬ ಪೂಜೆ ಗೀಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರ.
ಟ್ರೋಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ. ಹ್ಞೂ
ನಾನು ಹೆಸರು ಹೇಳ್ತಾ ಹೋಗ್ತೀನಿ, ಆ ಗುಣ ಯಾರಲ್ಲಿದೆ ಅಂತ ನೀವು ಹೇಳ್ಬೇಕು ಮೇಡಮ್.
ಹ್ಞೂ
ಕೃಷ್ಣ,
ಶಿಶಿರಣ್ಣ.
ಶಕುನಿ. ನಿಮ್ಗೆ ಇತ್ತೀಚೆಗೆ ಒಂದು ಘಟನೆಗಳೆಲ್ಲ ನಡೀತು ಕರ್ನಾಟಕದಲ್ಲಿ, ಅಂದರೆ ಒಂದು ಹಸುವನ್ನ ಕೆಚ್ಚಲನ್ನು ಕುಯ್ಯುವಂಥ ಒಂದು ಪ್ರಸಂಗ ನಡೆಯಿತು.
ಅದೇ ನೋಡಿ, ವಿಕೃತ ಮನಸ್ಸುಗಳು ಅವ್ರು ಬೆಳೆದಿರೋ ವಾತಾವರಣದ ಕಾರಣಕ್ಕೆ ಅದು ಬಂದಿರುತ್ತೆ. ಸೊ ನಾಗರಿಕ ಸಮಾಜ ಅದ್ರ ಬಗ್ಗೆ ಯೋಚನೆ ಮಾಡಬೇಕು.
ಕಿಚ್ಚ ಸುದೀಪ್ ಅವರು ನಿಮ್ಮನ್ನು ತುಂಬ ಪ್ರೀತಿಯಿಂದ ಬಂದು ಕಣ್ಣೀರು ಒರೆಸಿದ್ರು.
ಭಾವನಾತ್ಮಕವಾಗಿರೋ ವಿದಾಯ ಸಿಕ್ಕಿದ್ದು ನಂಗೆ ಬಹಳ ಖುಷಿ.
ಎಲ್ರಿಗೂ ನಮಸ್ಕಾರ, gas filmy cult ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಾಮ್ ಚೇತನ್. ಇವತ್ತು ನಮ್ಮ ಜೊತೆ ಇರೋದು ಇವರು ಬರ್ಬೇಕಾದ್ರೆ ಭಾಷಣಗಾರ್ತಿಯಾಗಿ ಬಂದಿದ್ದು, ಅವಾಗ ತುಂಬ ಮನೆ ಮಾತಾಗಿದ್ರು. ಆನಂತರ ಇವಾಗ ಬಿಗ್ ಬಾಸ್ಗೆ ಹೋಗಿ ನಮ್ಮೆಲ್ಲರ ಪ್ರೀತಿನ ಗಳಿಸಿದ್ದಾರೆ ಚೈತ್ರ ಕುಂದಾಪುರ ಅವರು. ಅವ್ರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ welcome ಮಾಡೋಣ ಬನ್ನಿ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
First of all Sankranti ಹಬ್ಬದ ಶುಭಾಶಯಗಳು.
ಧನ್ಯವಾದ. ನಿಮಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you, thank you madam. Madam, ನೀವು ಬರ್ಬೇಕಾದ್ರೆ ಭಾಷಣಗಾರ್ತಿಯಾಗಿ ಬರ್ತೀರಾ, ಸ್ಟೇಜ್ ಮೇಲೆ ಧೂಳು ಎಬ್ಬಿಸ್ತಾ ಇರ್ತೀರಾ, ಸಡನ್ ಬಿಗ್ ಬಾಸ್ಗೆ ಹೋಗ್ತೀರಾ ಮೇಡಮ್. ಯಾವ್ದು ಈಸಿ ಅಂತ ಮೇಡಮ್ಗೆ, ಬಿಗ್ ಬಾಸಾ ಅಥವಾ ಭಾಷಣ ಮಾಡೋದು ಈಸಿನಾ ಅಂತ?
ಭಾಷಣ ಮಾಡೋದೇ ಈಸಿ ಅನ್ಕೊಳ್ತೀನಿ ನಾನು. ಗೊತ್ತಿಲ್ಲ, ಭಾಳ ಜನಕ್ಕೆ ಅದು ಆ ಸಾಮಾಜಿಕ ಜವಾಬ್ದಾರಿಗಳನ್ನು ತಗೊಳ್ಳೋದು ಅಷ್ಟು ಸುಲಭ ಅಲ್ಲ. ಅಂದ್ರೆ ಭಾಳ ವರ್ಷದ ಅನುಭವ ಇರೋ ಕಾರಣಕ್ಕೆ ಅದು ಅದು ಯೂಸ್ ಟು it ಅಂತ ಆಗಿತ್ತು. ಇದೊಂದು ಹೊಸ ಅನುಭವ. ಹಾಗಾಗಿ
ಓಕೆ, ಎಲ್ಲಿಂದ ಆರಂಭ ಆಯಿತು ಮೇಡಮ್ ಭಾಷಣ ಮಾಡುವಂಥದ್ದು ನಿಮ್ಮದು, ಎಲ್ಲಿಂದ ಯಾವಾಗ ಅಂತ?
ಹೈಸ್ಕೂಲಿಂದಲೂ ಭಾಷಣಗಳನ್ನು ಸ್ಕೂಲ್ಗಳಲ್ಲಿ ಕಾಂಪಿಟೇಷನ್ಗಳಲ್ಲಿ ಭಾಷಣ ಎಲ್ಲ ಮಾಡ್ತಾ ಇದ್ದೆ. ಕ್ರಮೇಣ ಕಾಲೇಜಿಗೆ ಬರಬೇಕಾದ್ರೆ ಎ ಬಿ ಪಿ ಸಂಪರ್ಕ ಆಗುತ್ತೆ. ಸೊ ಎ ಬಿ ಪಿ ಮೂಲಕ ಒಂದಷ್ಟು ನಮ್ಮ ಸೈದ್ಧಾಂತಿಕ ವೇದಿಕೆಗಳಲ್ಲಿ ಭಾಷಣ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಕಾಲೇಜ್ ದಿನಗಳಿಂದಲೇ ಶುರು ಮಾಡಿದ್ದೆ.
ಎಲ್ಲಿ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದೆ ಎಲ್ಲಿ ನೀವು ಅಂತ?
ನಂದು ಅದೇ ಹೈಸ್ಕೂಲೆಲ್ಲ ಕುಂದಾಪುರದಲ್ಲಾಗಿದ್ದು, ಪಿ ಯು ಸಿ ತೆಕ್ಕಟ್ಟೆಯಲ್ಲಿ ಮಾಡ್ತೀನಿ. ಡಿಗ್ರಿ ಬ್ರಹ್ಮಾವರದಲ್ಲಿ ಡಾಕ್ಟರ್ ಎ ಬಾಳಿಗ ಇನ್ಸ್ಟಿಟ್ಯೂಟ್ ಅಂತಿದೆ, ಅಲ್ಲಿ ಡಿಗ್ರಿ ಮುಗಿಸ್ತೀನಿ. ಆಮೇಲೆ masters in journalism Mangaluru university ಕೊಣಾಜಿನಲ್ಲಿ ಮುಗಿಸಿದ್ದು ನಾನು.
ಓಕೆ ಓಕೆ ಮತ್ತೆ ನಾವು ಕೇಳ್ಪಟ್ವಿ ನೀವು ಚಾನಲ್ಗಳಲ್ಲೆಲ್ಲ ಸ್ವಲ್ಪ ಕೆಲಸ ಮಾಡಿದ್ರಿ ಅಂತ.
ಇಂಟರ್ನ್ಶಿಪ್ ನಾನು ಸ್ಟೇಟ್ ಚಾನಲಲ್ಲೇ ಮಾಡಿದ್ದೆ. ಅದಾದಮೇಲೆ ಉದಯವಾಣಿಯಲ್ಲಿ ಸಬ್ ಎಡಿಟರಾಗಿ ಕೆಲಸ ಮಾಡ್ತೀನಿ. ಅದಾದಮೇಲೆ ಸ್ಪಂದನ ಅಂತ ಒಂದು ನ್ಯೂಸ್ ಚಾನೆಲ್ನಲ್ಲಿ ನ್ಯೂಸ್ ಡೆಸ್ಕ್ ಹೆಡ್ ಆಗಿ ಆ್ಯಂಕರಾಗಿ ಕೆಲಸ ಮಾಡ್ತೀನಿ. ಮುಕ್ತ ಅಂತ ಒಂದು ಚಾನಲಲ್ಲಿ ಕೆಲಸ ಮಾಡಿದ್ದೆ. ಸೊ ಲೋಕಲ್ ಚಾನೆಲ್ಗಳಲ್ಲಿ ಮಾಡಿದ್ದೀನಿ.
ಓಕೆ ಓಕೆ ತುಂಬ ಚೆನ್ನಾಗಿ ಕನ್ನಡ ಮಾತಾಡ್ತೀರಾ. ಹೆಂಗೆ ಆ ಪರಂಪರೆ ಅಂದರೆ ನಿಮ್ಮ ತಂದೆಯವರೆಲ್ಲ ಭಾಷಣ ಮಾಡ್ತಿದ್ರೆ ಹೆಂಗೆ?
ನಮ್ಮ ಫ್ಯಾಮಿಲಿನಲ್ಲಿ ಯಾರಿಗೂ ಅದ್ರ ಕಲ್ಪನೆನೂ ಇಲ್ಲ. ಈ ಸಾಮಾಜಿಕ ಜೀವನ ಅಂದ್ರೇನು, ರಾಜಕೀಯ ಅಂದ್ರೇನು, ಸಿದ್ಧಾಂತ ಯಾವುದೂ ಅವ್ರಿಗೆ ಯಾವುದು ಗೊತ್ತಿಲ್ಲ. ಪಾಪ ಅವ್ರಿಗೆ ಇವತ್ತು ದುಡಿಬೇಕು, ಇವತ್ತು ತಿನ್ನಬೇಕು ಅನ್ನೋದು ಬಿಟ್ಟು ಬೇರೆ ಏನೂ ಇಲ್ಲ. ತುಂಬ ನಾರ್ಮಲ್ ಲೋವರ್ ಬ್ಯಾಕ್ಗ್ರೌಂಡಿಂದ ಬಂದವಳು ನಾನು. ನನಗೆ ಓದುವಿಕೆ ಅಂದರೆ ಅಧ್ಯಯನ ಬಹಳ ಸಹಾಯ ಮಾಡ್ತು. ಗೊತ್ತಿಲ್ಲ ಪೂರ್ವಜನ್ಮ ಸುಕೃತವೋ ಇತ್ತೋ ಏನೋ, ಅಧ್ಯಯನ ಮಾಡ್ತಿದ್ದೆ. ಪುಸ್ತಕಗಳನ್ನು ಓದೋ ಹುಚ್ಚಿತ್ತು. ಪುಸ್ತಕಗಳನ್ನು ಓದೋ ಹುಚ್ಚಿನ ಜೊತೆಗೆ ಇದು ಯಕ್ಷಗಾನ ಎಲ್ಲವೂ ಕೂಡ ಒಂದು ಸ್ವಲ್ಪ ಭಾಷಾ ಹಿಡಿತ ಬಂತು. ಓದೋ ಹುಚ್ಚು, ಪತ್ರಿಕೋದ್ಯಮ ನನಗೆ ಭಾಳ ದೊಡ್ಡ ಸ್ಟ್ರೆಂತ್ ಆಗಿ ನಿಲ್ತು. ಯಾವುದೇ ವಿಚಾರದ ಬಗ್ಗೆ ಅಧ್ಯಯನ ಮಾಡದೆ ಮಾತಾಡಬಾರ್ದು ಅನ್ನೋದು, ಎಲ್ಲ ವಿಚಾರಗಳ ಬಗ್ಗೆನೂ ಅಧ್ಯಯನ ಮಾಡಬೇಕು ಅನ್ನೋ ಆಸಕ್ತಿ ಹುಟ್ಟಿಸಿದ್ದು ಪತ್ರಿಕೋದ್ಯಮ. ಜರ್ನಲಿಸ್ಟ್ ಆಗಬೇಕು ಅಂತ ಬಂದವಳು ಆ ಕನ್ಸಿಟ್ಕೊಂಡು ಬಂದಿದ್ದ ಕಾರಣಕ್ಕೆ ಅದೆಲ್ಲೋ ಇದಕ್ಕೆ ಸಹಾಯ ಆಯಿತು ಅನ್ಸುತ್ತೆ.
ಅಂದರೆ ನೀವು ಭಾಷಣ ಶುರು ಮಾಡಿದ್ದೆ ಜರ್ನಲಿಸಮ್ ಮಾಡಬೇಕು ಅಂತನಾ ಹಿಂಗೆ ಮೇಡಮ್ ಅದು?
ಹಾಗೇನಿಲ್ಲ, ಸಹಜವಾಗಿ ಬಂದಿತ್ತು. ಹೈಸ್ಕೂಲಿಂದಲೂ ಭಾಷಣಗಳ ಕಾಂಪಿಟೇಷನ್ಗಳಿಗೆ ಹೋಗ್ತಿದ್ದೆ, ಪ್ರತಿಭಾ ಕಾರಂಜಿಗಳಲ್ಲೆಲ್ಲ ಪ್ರೈಸ್ ತರ್ತಿದ್ದೆ. ಹಾಗಾಗಿ ಭಾಷಣ ಚೆನ್ನಾಗಿ ಮಾಡ್ತಿದ್ದೆ ಅನ್ನುವಾಗ ಎಲ್ಲರೂ ಹೊಗಳೋರು. ಆಗ ಓ ನಾನು ಆದರೆ ನ್ಯೂಸ್ ಆ್ಯಂಕರ್ ಆಗಬೇಕು, ಮಾತು ಚೆನ್ನಾಗಿ ಆಡ್ತೀನಿ ಅನ್ನೋ ಕಾರಣಕ್ಕೆ ನ್ಯೂಸ್ ಆ್ಯಂಕರ್ ಆಗಬೇಕು ಅನ್ನೋ ಕನಸು ಹುಟ್ಟಿತ್ತು.
ನಿಮ್ಮ ಮನೇಲಿ ಏನು ಆಸೆ ಇತ್ತು ಮೇಡಮ್, ಏನಾಗಬೇಕಂತ ಚೈತ್ರ ಕುಂದಾಪುರ ಅವ್ರ ಆಸೆ ಇತ್ತು?
ಅಂದರೆ ನಮ್ಮ ಅಪ್ಪ ಅಮ್ಮಂಗೆಲ್ಲ ತುಂಬ ಅಂಥ ದೊಡ್ಡ ಎಜುಕೇಷನ್ ಎಲ್ಲ ಏನೂ ಇಲ್ಲ. ಸೊ ಅವರು ಮೂರು ಜನ ಹೆಣ್ಮಕ್ಳು ಚೆನ್ನಾಗಿ ಓದಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋದಷ್ಟೇ ಅವ್ರಿಗೆ ಇದ್ದಿದ್ದು ಬಿಟ್ಟು ಹೀಗಾಗಿ ಹಾಗಾಗಿ ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಷ್ಟು ಅವ್ರಿಗೆ ಸಮಯ ಇರ್ತಿರ್ಲಿಲ್ಲ. ಅಷ್ಟು ಬಡತನ, ಜವಾಬ್ದಾರಿಗಳಾಗಿತ್ತು. ಹಾಗಾಗಿ ಅದರಿಂದ ಆಚೆಗೆ ನಮಗೆ ಒಂದು ಫ್ರೀಡಮ್ ಕೊಟ್ಟಿದ್ರು, ಓದಬೇಕು, ಶಿಕ್ಷಣ ಭಾಳ ಮುಖ್ಯ ಅಂತ ಅಪ್ಪ ಅಮ್ಮ ಯಾವಾಗಲೂ ಹೇಳೋರು. ಸೊ ಅದು ನಂಗೆ ಸಹಾಯ ಆಯಿತು.
ಚಿಕ್ಕ ವಯಸ್ಸಲ್ಲೂ ಆ ಥರನೇ ಸ್ಪೀಚ್ ಮಾಡಿ ಆ ಥರ ಎಲ್ಲ ಪ್ರೈಸ್ ತಂದಿದ್ದು ಆ ಥರ ಏನಾರು ಇದೆಯಾ ಮೇಡಮ್?
ಹಾಂ, ತುಂಬ ಇದೆ. ನಾನು ಹೈಸ್ಕೂಲಿಂದಲೂ ಪ್ರೈಮರಿಯಿಂದಲೂ ನಾನು ಭಾಷಣಗಳನ್ನು ಮಾಡ್ತಿದ್ದೆ, ನಾಟಕ ಮಾಡ್ತಿದ್ದೆ, ಏಕಪಾತ್ರ ಅಭಿನಯ ಮಾಡ್ತಿದ್ದೆ, ಪ್ರಬಂಧಗಳನ್ನು ಬರೆಯೋದು, ಆ ಥರ ಯಾವುದೇ ಸ್ಪರ್ಧೆಗಳಿದ್ರು ಎಲ್ಲದಕ್ಕೂ ಭಾಗವಹಿಸ್ತಿದ್ದೆ. ಭಾಷಣ ಸ್ಪರ್ಧೆಯಲ್ಲಿ ತುಂಬ ಸಲ ಅತಿ ಹೆಚ್ಚು ಅಂದರೆ ಹೋದರೆ ಪ್ರೈಸ್ ತೊಗೊಂಬರ್ತಿದ್ದೆ ಅನ್ನೋದು ಒಂದೆಲ್ಲೋ.
ಸಡನ್ನಾಗಿ ಸ್ಪೀಚ್ ಶುರು ಮಾಡ್ತೀರಾ, ಭಾಷಣದ ಮೂಲಕ ನೀವು ಎಷ್ಟೋ ತಿಳ್ಕೊಂಡಿದ್ದೀರ ಅನ್ನೋದು ನಮಗೆಲ್ಲ ಗೊತ್ತಾಗ್ತಾ ಇತ್ತು. ಸಡನ್ನಾಗಿ ಗ್ಯಾಪ್ ತಗೊತೀರಾ, ಸಡನ್ನಾಗಿ ಬಿಗ್ ಬಾಸ್ ಬರ್ತೀರಾ, ಯಾಕೆ ಬಿಗ್ ಬಾಸ್ ಆಯ್ಕೆ ಯಾಕೆ ಅಂತ?
ಅಂದರೆ ಗ್ಯಾಪ್ ಅಂತೇನು ತೊಗೊಂಡಿರಲಿಲ್ಲ ನಾನು. ಬಟ್ ಅದೇ ಒಂದು ಸ್ವಲ್ಪ ಏನು ಚಟುವಟಿಕೆಗಳನ್ನು ಕಡಿಮೆ ಮಾಡಿದ್ದೆ ಅಷ್ಟೇ. ಭಾಷಣಗಳನ್ನು ಮಾಡ್ತಾ ಇದ್ದೆ. ಬಿಗ್ ಬಾಸಿಗೆ ಬರೋದಕ್ಕೂ ಒಂದು ವಾರ ಮುಂಚೆ ಕೂಡ ನಾನು ಭಾಷಣ ಮಾಡಿದ್ದೆ, ಕಾರ್ಯಕ್ರಮಗಳಿಗೆ ಹೋಗ್ತಾ ಇದ್ದೆ. ಬಿಗ್ ಬಾಸ್ ಒಂದು ಒಂದು ಅನಿರೀಕ್ಷಿತ ಆಯ್ಕೆ ಅಷ್ಟೇ. ಒಬ್ರು ಅಜಯ್ ಸಿಂಹ ಅಂತ, ಅವ್ರಿಗೆ ಯಾರು ಅಂತ ಗೊತ್ತಿಲ್ಲ, ಬಟ್ ಅವರು ಅಪ್ರೋಚ್ ಮಾಡಿದ್ರು. ಅವರು ಅವ್ರು ಮಾತಾಡಿದ ರೀತಿ, ಅವ್ರು ಕನ್ವಿನ್ಸ್ ಮಾಡಿದ ರೀತಿ ಬಹಳ ಇಷ್ಟ ಆಯಿತು. ಸೊ ಹಾಗಾಗಿ ಒಪ್ಕೊಂಡೆ. ಅದೊಂದು ಬೇರೆನೇ ಅನುಭವ, ಅನಿರೀಕ್ಷಿತ ಅದು.
ಮೇಡಮ್, ಬಿಗ್ ಬಾಸ್ಗೆ ಬಂದಾಗ ಒಂದು ಟಫ್ ಕಾಂಪಿಟೇಷನ್ ಕೊಡ್ತೀರಾ ಅಂತ ಎಲ್ಲರೂ ಅಂದ್ಕೊಂಡಿದ್ರು, ಇಡೀ ಕರ್ನಾಟಕನೇ ಅಂದ್ಕೊಂಡಿತ್ತು, ಓ ಟಫ್ ಕಾನ್ಫಿಡೆಂಟ್ ಕೊಡ್ತೀರಾ ಅಂತ. ಸಡನ್ನಾಗಿ ಮಿಂಚೇ ಇರ್ತೀರಾ, ಸಡನ್ನಾಗಿ ಸ್ವಲ್ಪ ಡಲ್ ಆದರೆ ಹೆಂಗೆ ಅಂತ?
ಅಂದರೆ ಅಲ್ಲಿನ ವಾತಾವರಣ ಹಾಗೆ ಮಾಡಿಸುತ್ತೆ. ಯಾಕಂದ್ರೆ ನಂದೆಲ್ಲದ ಪ್ರಪಂಚದಿಂದ ನಾನು ಬಂದವಳು, ನನ್ಗೆ ಅಲ್ಲಿನ ಬಣ್ಣದ ಲೋಕ, cinema ಲೋಕ ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ, ಅಲ್ಲಿದ್ದವ್ರು ಯಾರೂ ಪರಿಚಯನೂ ಇರಲಿಲ್ಲ. ಹೀಗೆಲ್ಲ ಇರುವಾಗ ಅದು ಸಹಜ ಅಂತ ಅನ್ಸ್ಬಿಡುತ್ತೆ. ಒಂದು ನಿರಂತರವಾಗಿ ಮನೆಯವರೆಲ್ಲರೂ ಕುಗ್ಸೋ ಅಂತ ಪ್ರಯತ್ನ ಮಾಡೋರು, ಟಾರ್ಗೆಟ್ ಮಾಡೋರು. ಹಾಗಾಗಿ ಎಲ್ಲೋ ಒಂದು ಸ್ವಲ್ಪ ಲೋ ಆಗಿದ್ದಿದ್ದೆ, ಮತ್ತೆ ಬೌನ್ಸ್ ಬ್ಯಾಕ್ ಆಗ್ತಾ ಇದ್ದೆ.
ಆರೋಗ್ಯ ಕೆಡುತ್ತೆ ಮೇಡಮ್, ಮತ್ತೆ ಹೊರಗಡೆ ಬರ್ತೀರಾ, ಮತ್ತೆ ಹೋಗ್ತೀರಾ, ಹೇಗಿತ್ತು ಮತ್ತೆ ಹೊರಗಡೆ ಒಳಗಡೆ ಹೋದಾಗ?
ಅದೇ ಅಂದರೆ ಒಂದಷ್ಟು ಪ್ರೋಟೋಕಾಲ್ಗಳು ಬ್ರೇಕ್ ಆಗಿದೆ, ಮತ್ತೊಂದು ಮಗದೊಂದು ಅನ್ನೋದು ಬಿಟ್ಟರೆ ಅಲ್ಲಿ ನನಗೆ ಸೆಟ್ ಆಗ್ತಿರ್ಲಿಲ್ಲ. ಆಹಾರ, ಫುಡ್ಡು, ವಾತಾವರಣ. ಅಂದರೆ ನಾವು ಕರಾವಳಿಯವರಾಗಿರೋ ಕಾರಣಕ್ಕೆ ಈ ವೆದರ್ಗೆ ಅಡ್ಜಸ್ಟ್ ಆಗೋದು ಭಾಳ ಕಷ್ಟ ಆಗ್ತಿತ್ತು, ಫುಡ್ ಕಷ್ಟ ಆಗ್ತಿತ್ತು, ಟಾಸ್ಕ್ಗಳು, ಆ ಮೆಂಟಲ್ ಪ್ರೆಷರು ಭಾಳ ಆಗ್ತಿದ್ದ ಕಾರಣಕ್ಕೆ ತುಂಬ ಸಲ ಆರೋಗ್ಯ ಕೈ ಕೊಟ್ಟಿದೆ.
ಗೇಮಿಂಗ್ ಎಲ್ಲ ಬರುವಾಗ ಹೆಂಗೆ?
ಆ ಅದೇ ಟಾಸ್ಕ್ಗಳು ಸ್ವಲ್ಪ ಕಷ್ಟ ಆಗ್ತಿತ್ತು ಅಂದರೆ ಮೋಸ್ಟ್ಲಿ ಮಾನಸಿಕವಾಗಿ ನನ್ನನ್ನು ಆ ಥರ ತಯಾರು ಮಾಡ್ತಿದ್ರು ಅಂತ ಅನ್ಸುತ್ತೆ.
ಓಕೆ ಓಕೆ
ಫಿಸಿಕಲ್ ಟಾಸ್ಕ್ಗಳನ್ನ ಸಹಜ ಎಲ್ಲರಿಗೂ ಕಷ್ಟ ಆಗೇ ಆಗುತ್ತೆ. ಅದರಿಂದ ಆಚೆಗೆ ನನ್ನ ನೋಡಿದ ತಕ್ಷಣಕ್ಕೆ ನಾನು ವೀಕ್ ಇದ್ದೀನಿ ಅಂತ ಅನ್ಸೋ ಕಾರಣಕ್ಕೂ, ನನ್ನನ್ನು ಅತಿ ಹೆಚ್ಚು ಆಟದಿಂದ ಹೊರಗಡೆ ಇಡ್ತಿದ್ರು. ಅದಾದ್ಮೇಲೆ ಅದೇ ಹೆಚ್ಚಾಗಿ ಉಸ್ತುವಾರಿಗೆ ನಿಲ್ಲಿಸ್ತಿದ್ರು. ಅದು ಬಿಟ್ಟರೆ ಎಲ್ಲ ಒಂದ್ ಕಡೆ ಆಟದ ಟೆಕ್ನಿಕ್ಗಳು ಗೊತ್ತಾಗದೆ ಒಂದೆರಡು ಟಾಸ್ಕ್ ಸೋತ್ ಬಿಟ್ರೆ ಸಾಕು, ಮತ್ತೆ ಯಾವತ್ತೂ ಟಾಸ್ಕ್ ಆಡೋದಕ್ಕೆ ಕೊಡ್ತಾ ಇರ್ಲಿಲ್ಲ. ಈ ಥರದ ವಾತಾವರಣದ ಕಾರಣದಿಂದ ಸ್ವಲ್ಪ ಟಾಸ್ಕ್ ಸ್ವಲ್ಪ ಕಷ್ಟ ಆಗ್ತದೆ.
ಕಾಂಪಿಟೇಷನ್ ತುಂಬ ಇದೆ ಅಂತೀರ ಒಳಗಡೆ?
ಹಾ, ಅವ್ರವ್ರ ಮಟ್ಟಕ್ಕೆ ಅವ್ರವ್ರ ಸ್ಪರ್ಧೆ ಕೊಡ್ತಾನೆ ಇದ್ದಾರೆ.
ಮೇಡಮ್, ನಂದೊಂದು ಟ ಸಣ್ಣ ಟಾಸ್ಕ್ ಇದೆ, ನಾನು ಹೆಸರು ಹೇಳ್ತಾ ಹೋಗ್ತೀನಿ, ಆ ಗುಣ ಯಾರಲ್ಲಿದೆ ಅಂತ ನೀವು ಹೇಳಬೇಕು ಮೇಡಮ್.
ಹ್ಮ್ ಹ್ಮ್
ಒಂದು ಧರ್ಮರಾಯ, ನಿಮ್ಮ ಅನಿಸಿಕೆ ಪ್ರಕಾರ.
<laughs> ಧರ್ಮಕೀರ್ತಿರಾಜ್ ಅವರು,
ಧರ್ಮಕೀರ್ತಿ, ಓಕೆ. ಕರ್ಣ,
ತ್ರಿವಿಕ್ರಮಣ್ಣ,
ಓಕೆ. ಕೃಷ್ಣ,
ಶಿಶಿರಣ್ಣ,
ಶಕುನಿ,
ಮಂಜಣ್ಣ,
ಓಕೆ. ರಾಮ, ಒಂದು
ರಾಮನ ಗುಣ ಧನರಾಜಣ್ಣ,
ರಾಧಾ,
ರಾಧೆ ಭವ್ಯ,
Ravana,
Rajat,
okay okay. Sita Mata
Sita Mokshitha.
Madam. ಮತ್ತು ಇನ್ನೊಂದು ತುಂಬ ಇದಿದೆ ಆ್ಯಕ್ಚುಲಿ, ನೀವು ತುಂಬ ಪೂಜೆ ಗೀಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ರ, ಅದು ತುಂಬ ಚೆನ್ನಾಗಿ ಟ್ರೋಲ್ ಆಗಿತ್ತು. ನಮಗೂ ತುಂಬ ಡೌಟ್ ಇತ್ತು, ಮೇಡಮ್ ಬಂದರೆ ಮೇಡಮ್ ಎದುರಿಗೆ ಕೇಳಬೇಕು ಅಂತ, ಅದು ಏನು ಪೂಜೆ ಮೇಡಮ್, ಅದು ಯಾವ ಥರ ಅಂತ.
ನೀವು ಆನರ್ ಕ್ಲೆನ್ಸಿಂಗ್ ಬಗ್ಗೆ ಕೇಳ್ತಿದ್ದೀರಾ ಅನ್ಸುತ್ತೆ.
ಹೌದೌದು,
ಆಧ್ಯಾತ್ಮಿಕ ಪರಿಭಾಷೆಯಲ್ಲಿ ಅದನ್ನು ಪ್ರಭಾವಳಿ ಶುದ್ಧೀಕರಣ ಅಂತ ನಾವು ಕರಿತೇವೆ.
ಓಕೆ.
ಆರಾ ಕ್ಲೆನ್ಸಿಂಗ್ ಅಂತ ಇವತ್ತಿನ ಮ್ಯಾನಿಫೆಸ್ಟೇಷನ್ ಮಾಡರ್ನ್ ಲ್ಯಾಂಗ್ವೇಜ್ನಲ್ಲಿ ಕರೀತಾರೆ ಅದನ್ನ. ವಿದೇಶಿಗರು ಇವತ್ತು ಅದನ್ನು ಒಪ್ಕೊಂಡಿದ್ದಾರೆ, ಭಾರತೀಯರು ಯುಗ ಯುಗಗಳಿಂದಲೂ ಅದನ್ನು ಮಾಡ್ಕೊಂಡು ಬಂದಿದ್ದಾರೆ. ದೇವಸ್ಥಾನದಲ್ಲಿ ನೀವು ಹೇಗೆ ಮೂರ್ತಿಗೆ ಅಭಿಷೇಕ ಮಾಡ್ತೀರಿ, ಆರತಿ ಮಾಡ್ತೀರಿ, ಘಂಟೆ ನಾದ ಮಾಡ್ತೀರಿ, ಧೂಪಾರತಿಗಳನ್ನು ಮಾಡ್ತೀರಿ, ಇವೆಲ್ಲವೂ ಕೂಡ ದೇವಸ್ಥಾನದಲ್ಲಿರುವ ಮೂರ್ತಿ ಮನುಷ್ಯರು ಏನು ಹೋಗಿ ಕೇಳ್ಕೊಂಡಿರ್ತಾರೆ ಅವರ ನೆಗೆಟಿವ್ ಎನರ್ಜಿಗಳನ್ನು ಅಬ್ಸರ್ವ್ ಮಾಡಿರುತ್ತೆ. ಸೊ ಆ ಮೂರ್ತಿಯ ಆರವನ್ನು ಕ್ಲೆನ್ಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾಡುವಂಥದ್ದು. ಅದೇ ಥರ ಅಹಂ ಬ್ರಹ್ಮಾಸ್ಮಿ ಅಂತ ನಮ್ಮ ನಮ್ಮ ದೇಹದೊಳಗೆ ಆತ್ಮ ಅನ್ನುವ ಭಗವಂತ ಇದ್ದಾನೆ. ಸೊ ನಮ್ಮ ದೇಹ ಸಪ್ತಚಕ್ರಗಳ ಆಧಾರದ ಮೇಲೆ ನಿಂತಿದೆ. ಸೊ ಇದಕ್ಕೊಂದು ಆರ ಇರುತ್ತೆ. ಈ ಪ್ರಭಾವಳಿಗೆ ನೆಗೆಟಿವ್ ಎನರ್ಜಿಗಳು ಬರುತ್ತೆ ಅಂದಾಗ ಅದನ್ನು ಕ್ಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಪಂಚಭೂತಗಳ ಸಮೀಕರಣವಾಗಿರುವಂಥ ನೀರು, ಗಾಳಿ, ಬೆಳಕು, ಇದು ಇವುಗಳ ರೂಪದಲ್ಲಿರುವಂಥ ಯಾವುದೇ ಅಂಶಗಳನ್ನು, ಅದು ನೀರಾದರೆ ಸ್ನಾನ ಮಾಡೋದು, ಗಾಳಿ ಆದ್ರೆ ಧೂಪ ಆರಿಸೋದು, ಶಬ್ದದ ಸ್ವರೂಪವಾಗಿ ಗಂಟೆಗಳನ್ನು ಬಳಸೋದು, ಈ ಈ ಉಪ ಇವುಗಳ ಉಪ ಉಪಕರಣಗಳನ್ನು ಬಳಸ್ಕೊಂಡು ಆರ ಕ್ಲೆನ್ಸ್ ಮಾಡ್ಬೋದು. ನೆಗೆಟಿವ್ ಎನರ್ಜಿಗಳು ಏನು ಹೀಲ್ ಆಗುತ್ತೆ, ಪಾಸಿಟಿವ್ ವೈಬ್ ಬರುತ್ತೆ ಅನ್ನೋದು ಮಾಡರ್ನ್ ಲ್ಯಾಂಗ್ವೇಜ್ನ ಭಾಷೆ. ತುಂಬ ಸಿಂಪಲ್ ಆಗಿ ಹೇಳಬೇಕು ಅಂದರೆ, ಮನೆಯಲ್ಲಿ ತುಂಬ ದೃಷ್ಟಿ ಆದರೆ ಅಮ್ಮ ದೃಷ್ಟಿ ತೆಗಿತಾರೆ. ಉಪ್ಪು, ಮೆಣಸು, ಸಾಸಿವೆ ಹಾಕಿ ದೃಷ್ಟಿ ತೆಗೆಯುವಂಥದ್ದು ಇದೆಯಲ್ಲ, ಕೆಂಪು ನೀರಲ್ಲಿ ದೃಷ್ಟಿ ತೆಗಿತಾರೆ ಮನೆ ಒಳಗಡೆ ಹೋಗ್ಬೇಕಂದ್ರೆ. ಅದೇ ಸ್ವಲ್ಪ ಮಾಡರ್ನ್ ಲ್ಯಾಂಗ್ವೇಜ್ನಲ್ಲಿ ಹೀಗೆ ಕರೀತಾರೆ. ಆಧ್ಯಾತ್ಮಿಕ ಪರಿಭಾಷೆಯನ್ನು ಆರ ಪ್ರಭಾವಳಿ ಶುದ್ಧೀಕರಣ ಅಂತ ಮಾಡ್ಕೊಳ್ಬಹುದು. ಅದೊಂದು ಗಂಭೀರವಾಗಿರುವ ಆಧ್ಯಾತ್ಮಿಕ ಪ್ರಾಕ್ಟೀಸ್. ಅದು ಟ್ರೋಲ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ನನಗೆ.
ಹ್ಞೂ. <laughs> ಚೈತ್ರ ಕುಂದಾಪುರ ಅವರು ದೆವ್ವಕ್ಕೆ ಹೆದರ್ತಾರ?
ತುಂಬ ಹೆದರ್ತೀನಿ.
ಹ್ಞೂ
ದೇವರಿದ್ದಾನೆ ಅಂತ ನಂಬ್ತೀನಿ ನಂಬ್ತೀನಿ ಅಂದಮೇಲೆ ದೆವ್ವ ಇದೆ ಅಂತ ಕೂಡ ನಂಬ್ತೀನಿ ನಾನು.
ಹಾಂ ಹ್ಞೂ
ನನಗೆ ಹಾರರ್ ಸಿನಿಮಾಗಳಂದರೆ ಬಹಳ ಭಯ.
ಹಾಂ
ನೀವೇ ನೀವೇ ಈಗ ನಾನೇ ಭೂತದ ಥರ ವೇಷ ಹಾಕೊಂಡ್ ಬರ್ತೀನಿ ಅಂತ ನೀವು ನಂಗೆ ಹೇಳಿ ಹೋದ್ರು, ನೀವು ಬಂದರೆ ನಾನು ಹೆದರ್ತೀನಿ, ಅಷ್ಟು ಭಯ ಆಗುತ್ತೆ ನಂಗೆ.
ಹ್ಞೂ
ಚಿಕ್ಕ ವಯಸ್ಸಲ್ಲೇ ಅದು ಸಿನಿಮಾಗಳನ್ನೆಲ್ಲ ನೋಡಿ ಅನ್ಸುತ್ತೆ, ಆ ದೆವ್ವಗಳ ಬಗ್ಗೆ ಇರೋ ಭಯ ಇವತ್ತಿಗೂ ಹೋಗಿಲ್ಲ, ಮೈಂಡೊಳಗೆ ಹಾಗೆ ಕೂತಿದೆ.
ಹ್ಞೂ ಹ್ಞೂ
ತುಂಬ ಹೆದರ್ತೀನಿ.
ಹ್ಞೂ ಒಂದ್ಸರಿ ನೀವು ಬಿಗ್ ಬಾಸಲ್ಲಿ ಹೆದರ್ಕೊಂಡು ತುಂಬ ಇದಾಗಿತ್ತು, ಏನಾಯ್ತು ಆ ಘಟನೆ ಹೆಂಗೆ ಅಂತ?
ಅದು ಅನಿರೀಕ್ಷಿತ ಅಂದರೆ ಬೇರೆಯವರೆಲ್ಲ ಹೇಗೆ ಅನ್ಕೊಂಡಿದ್ದಾರೆ ಗೊತ್ತಿಲ್ಲ, ದಿನನಿತ್ಯ ನಾನು ನೋಡೋ ಕನ್ನಡಿ ನಮ್ಮ ಮುಖನೇ ಕಾಣಿಸ್ತಾ ಇರೋ ಕನ್ನಡಿ ನೋಡ್ತಾ ಇದ್ದೀನಿ, ಕೈ ತೊಳ್ಕೊಳ್ತಾ ಇದ್ದೀನಿ, ನನ್ನ ಮುಖನೇ ಕಾಣಿಸ್ತಿತ್ತು.
ಹ್ಞೂ ಹ್ಞೂ
ಟಪ್ ಅಂತ ಕಟ್ ಮಾಡಿದ್ರೆ ನನ್ನ ಮುಖದ ಬದಲು ಬೇರೆ ಯಾರ್ದೋ ಮುಖ ಕಾಣಿಸ್ಬಿಡ್ತು.
ಓಕೆ ಓಕೆ
ಅದ್ರ ಜೊತೆಗೆ ಲೈಟು music ಎಲ್ಲ ಬರೋಕ್ಕೆ ಶುರುವಾಯಿತು. ಆ ದಿನ ನಾನು ನೋಡೋ ಕನ್ನಡಿನಲ್ಲಿ ನನ್ನ ಮುಖ ಕಾಣಿಸೋದು, ಹೀಗೆ ಯಾರೋ ಬೇರೆ ಯಾವುದೋ ಕೆಂಪು ಹುಡುಗಿ ಕಾಣಿಸ್ತಿದ್ದಾಳಲ್ಲ ಅಂದಾಗ ನಿಜವಾಗ್ಲೂ ಭಯ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅದು ಯಾವಾಗಲೂ ಮರೆಯಲ್ಲ ನಾನು ಅದನ್ನು.
ಇವಾಗ ಬಿಗ್ ಬಾಸಲ್ಲಿ ಮೇಡಮ್ ಎಷ್ಟೋ ಜನ ಇದ್ದಾರೆ, ಇನ್ನೂ ಇದ್ದಾರೆ, ಯಾರು ಗೆಲ್ಬೋದು ಅನ್ಸುತ್ತೆ ನಿಮ್ಮ ಪ್ರಕಾರ? ಟಾಪ್ ಫೈವ್ ಯಾರು ಅನ್ಸುತ್ತೆ?
ಅದೇ ಹನುಮಂತು, ರಜತ್ತು, ತ್ರಿವಿಕ್ರಮಣ್ಣ, ಭವ್ಯ, ಮಂಜಣ್ಣ ಇರ್ಬೋದು ಅನ್ಸುತ್ತೆ.
ಹ್ಞೂ ಇವಾಗ ಗೆಲ್ಬೇಕಂದ್ರೆ ಈ ಥರ ಇದ್ದರೆ, ಹನುಮಂತ ಅವ್ರು ಈ ಥರ ಇದ್ದರೆ ಗೆಲ್ತಾರೆ ಅಂತಂದರೆ ಏನು ಬದಲಾವಣೆ ಆಗಬೇಕು ಅಂತ ಅವರು?
ಇಲ್ಲ, ಇನ್ನೇನು ಬದಲಾವಣೆ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ಇಷ್ಟೇ, ಇನ್ನೇನು ಆಟ ಮುಗ್ದು ಹೋಗಿದೆ, ಇನ್ನೊಂದು ವಾರದಲ್ಲಿ ಗೆಲುವು ಸೋಲುಗಳು ನಿರ್ಧಾರ ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲೂ ತಪ್ಪಾಗದ ಹಾಗೆ ಇರಬೇಕು ಅನ್ನೋದಷ್ಟೇ ಮ್ಯಾಟ್ರು. ಇನ್ನು
ಸುದೀಪ್ ಅವರು ವೀಕ್ಲಿ ಒಂದ್ಸರಿ ಬರ್ತಾರೆ ಮೇಡಮ್, ಎಲ್ಲಿ ತನಕ ಕಾಯ್ ಕಾಯ್ತಾ ಇದ್ರಿ ಅಂತ ವೀಕ್ಲಿ ಒಂದ್ಸರಿ ಬರೋದಕ್ಕೆ?
ಆ ವೀಕೆಂಡ್ ಅದೇ ಅಂದರೆ ಇಡೀ ವಾರದ ವಾರದಲ್ಲಿ ಏನಾದರೂ ಟಾಸ್ಕ್ಗಳಲ್ಲಿ ನಮಗೆ ಬೇಜಾರಾಗಿದ್ದರೆ, ಟಾಸ್ಕ್ಗಳಲ್ಲಿ ನಮ್ಗೆ ಏನಾದರೂ ಅನ್ಯಾಯ ಆಗಿದ್ದರೆ, ಏನೋ ತಪ್ಪುಗಳು ಬೇರೆಯವ್ರು ಮಾಡಿದರೆ, ಪ್ರತಿಯೊಂದನ್ನು ತಿಳ್ಕೊಳ್ಳೋದಕ್ಕೆ ಮತ್ತು ಜನ ಏನು ಹೊರಗಡೆ ಏನು ನಡೀತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಸುದೀಪ್ ಸರ್ ಬರೋದನ್ನು ಎಲ್ಲರೂ ಕಾಯ್ತಾ ಇದ್ರು. ಅಂದರೆ ವೀಕೆಂಡ್ ಬರುತ್ತೆ, ಮತ್ತೊಂದು ಬರುತ್ತೆ ಅನ್ನೋದಕ್ಕಿಂತ ಭಯ, ಎಲಿಮಿನೇಷನ್ಗಳದು ಟೆನ್ಷನ್ಗಳಿರೋದು. ಸೊ ಮೋಸ್ಟ್ಲಿ ಸುದೀಪ್ ಸರ್ ಬರೋದನ್ನ ಕಾಯ್ತಿದ್ರು, ಎಲಿಮಿನೇಷನ್ ಭಯಕ್ಕೆ ಬೇಡ ಅಂತ ಅನ್ಸ್ತಿತ್ತು ಅನ್ಸುತ್ತೆ.
ಓಕೆ ಓಕೆ ಎಷ್ಟು ದಿನ ಇರಬೇಕಂತ ಹೋಗಿದ್ರಿ ಮೇಡಮ್ ನೀವು?
ಇಲ್ಲ, ನಾನದೇ ಒಂದು ಎರಡು ವಾರ ಅಷ್ಟೇ, ಮ್ಯಾಕ್ಸಿಮಮ್ ಅಂದ್ರೆ ಒಂದು ತಿಂಗಳು ಅಷ್ಟೇ ಅಂತ ಅನ್ಕೊಂಡಿದ್ದೆ.
ಹಾಂ ಹಾಂ ಅಂದರೆ ಖುಷಿ ಕೊಟ್ಟಿದೆ ಬಿಗ್ ಬಾಸ್.
ತುಂಬ ಖುಷಿ ಕೊಟ್ಟಿದ್ದೆ, ತುಂಬ ಖುಷಿ ಕೊಟ್ಟಿದ್ದೆ.
ಏನು ಕಲಿಸುತ್ತೆ ಬಿಗ್ ಬಾಸ್ ಅನ್ನೋದು? ನೀವು ಇವಾಗ ಸ್ಪೀಚ್ ಮಾಡ್ಬೇಕಾದ್ರೆ ಸುಮಾರು ವಿಷಯಗಳನ್ನ ಹಂಚ್ಕೊಂತೀರಾ, ಈ ಪುಸ್ತಕ ಓದಿದ್ರೆ ಹಿಂಗೆ ಅಂತ. ಬಿಗ್ ಬಾಸ್ ಒಳಗಡೆ ಹೋದರೆ ಇದು ನಿಮಗೆ ಕಲಿಸುತ್ತೆ ಅನ್ನೋದಾದ್ರೆ ಏನು ಮೇಡಮ್?
ಜೀವನದಲ್ಲಿ ಎಷ್ಟೇ ಕಷ್ಟ ಬಂದರೂ, ಎಷ್ಟೇ ಅಪಮಾನ ನೋವುಗಳಾದರೂ ಕೂಡ ಸಹಿಸ್ಕೊಂಡು ಕೂತು ಬಿಡಬೇಕು. ಒಂದು ಒಳ್ಳೆ ಗೆಲುವು ಆದಷ್ಟು ಬೇಗ ಸಿಗುತ್ತೆ ಅನ್ನೋ ಪಾಠನ ಬಿಗ್ ಬಾಸ್ ಎಲ್ಲರಿಗೂ ಕಲಿಸುತ್ತೆ ಅನ್ಸುತ್ತೆ.
ಓಕೆ ಓಕೆ ಅಂದರೆ ಬಿಗ್ ಬಾಸ್ ಅಂದರೆ ಆ ಥರ ಕಲಿಬೋದು ಅಂತ ಅನ್ಸುತ್ತೆ.
ಹಾಂ ನೋಡಿ, ಒಂದು ವಾರ ಕಳಪೆ ತಗೊಂಡು ನೆಕ್ಸ್ಟ್ ವಾರ ಟಕ್ ಅಂತ ಎದ್ದು ಬಂದು ಉತ್ತಮ ತಗೋಬೋದು. ಒಂದು ವಾರ ಇಡೀ ಮನೆಯವ್ರು ಬೈತಾ ಇರ್ತಾರೆ ಅವ್ರಿಗೆ, ನೆಕ್ಸ್ಟ್ ವಾರ ಕಟ್ ಮಾಡಿದ್ರೆ ಅವರೇ ಮನೆಯವರೇ ಅದು ಆ ಕಾರಣಗಳಿಗೆ ಹೊಗಳುವಂಥ ಪರಿಸ್ಥಿತಿಗಳು ಬರುತ್ತೆ. ಒಂದು ವಾರ ಪೂರ್ತಿ ಟಾಸ್ಕಲ್ಲಿ ಅಟ್ಟರ್ ಪರ್ಫಾರ್ಮೆನ್ಸ್ ಕೊಟ್ಟು ಸೋತಿರ್ತಾರೆ, ನೆಕ್ಸ್ಟ್ ವಾರ ನೋಡಿದ್ರೆ ಅವರೇ ಸೂಪರ್ ಪರ್ಫಾರ್ಮೆನ್ಸ್ ತಗೋ ಕೊಟ್ಟು ಕಿಚನ್ ಚಪ್ಪಾಳೆ ತಗೋಬೋದು. ಸೊ ಈ ಬದುಕಿನಲ್ಲಾಗುವ ಏರಿಳಿತಗಳನ್ನು ಬಿಗ್ ಬಾಸ್ ಮನೆ ಭಾಳ ಚೆನ್ನಾಗಿ ಹೇಳ್ಕೊಡುತ್ತೆ ಅಂತ.
ಮೇಡಮ್, ನಿಮ್ಮ ವಾಯ್ಸು ಅವಾಗವಾಗ ತುಂಬ ಏರಾಗಿ ಕೇಳಿಸೋದು, ಹೆಂಗೆ ಅದನ್ನ ಹೆಂಗೆ ಸ ಇದು ಮಾಡಿದ್ರಿ ಅಂತ?
ಇಲ್ಲ, ಹಾಗೇನಿಲ್ಲ, ಸಹಜವಾಗಿ ನಾನು ನನ್ನ ವಾಯ್ಸ್ ಇರೋದೇ ಹಾಗೇನೆ. ಎದುರ ಎದುರುಗಡೆ ಇರೋರು ಎಷ್ಟು ವಾಯ್ಸ್ ರೈಸ್ ಮಾಡ್ತಾರೆ ಅದ್ರ ಎರಡು ಪಟ್ಟು ನಾನು ವಾಯ್ಸ್ ರೈಸ್ ಮಾಡ್ತೀನಿ ಅಷ್ಟೇ.
ಓಕೆ ಓಕೆ ಮೇಡಮ್. ಮತ್ತು ಇವಾಗ ಬಿಗ್ ಬಾಸ್ ಒಳಗಡೆ ಹೋದಾಗ ಮೇಡಮ್, ನೀವು ಒಂದು ಚೌಕಟ್ಟು ಅನ್ನೋದಿರುತ್ತಲ್ಲ, ಒಂದು ಈ ಥರನೇ ಇರ್ಬೇಕು ನಾನು ಅಂತ ಅಂದ್ಕೊಂಡು ಹೋದ್ ಹೋಗಿದ್ರಾ ಹಿಂಗೆ ಏನು ಅಂತ?
ಇಲ್ಲ, ಈ ಥರನೇ ಇರಬೇಕು ಅಂತ ಯಾವತ್ತೂ ನಾನು ಹೋಗಿರಲಿಲ್ಲ. ಆದರೆ ನಾನು ಹೇಗಿದ್ದೀನೋ ಅದು ಬದಲಾಗದೆ ಇರಲಿ ಅಂತ ಬಯಸಿದ್ದೆ ಅಷ್ಟೇ.
ಓಕೆ ಓಕೆ
ನಾನು ಹೊರ ಪ್ರಪಂಚದಲ್ಲಿ ಹೇಗೆ ಬದುಕಿದ್ದೀನಿ, ಎಷ್ಟು ಜವಾಬ್ದಾರಿಯುತವಾಗಿ ಬದುಕಿದ್ದೀನಿ, ಆ ಜವಾಬ್ದಾರಿಯಿಂದ ಆಚೆ ಎಲ್ಲೂ ನನ್ನ ಬದುಕು ಕಳೆದು ಹೋಗದೇ ಇರಲಿ, ಆ ಚೌಕಟ್ಟನ್ನು ಮೀರಿ ಬದುಕುವಂಥ ಅಥವಾ ನನ್ನ ತನವನ್ನು ಕಳ್ಕೊಂಡು ಬದುಕುವಂಥ ಪರಿಸ್ಥಿತಿಯಲ್ಲಿ ಬರದೇ ಇರಲಿ ಅಂತ ನಾನು ಬಯಸಿದ್ದೆ.
ಓಕೆ.
ಹಾಗೆ ಇದ್ದೆ ಕೂಡ.
ಹ್ಞೂ ನಿಮ್ಮ ಮನೆ ಸಪೋರ್ಟ್ ಹೆಂಗಿದೆ ಮೇಡಮ್ ಬಂದಮೇಲೆ?
ಹಾಂ, ತುಂಬ ಖುಷಿಯಲ್ಲಿದೆ. ಅಪ್ಪ ಅಮ್ಮ ಎಲ್ಲ ತುಂಬ ಖುಷಿ ಪಟ್ಟಿದ್ದಾರೆ.
ಹಾಂ ಹಾಂ ಹಾಂ
ಫ್ಯಾಮಿಲಿ ತುಂಬ ಹ್ಯಾಪಿಯಾಗಿದೆ. ಅದು ತುಂಬ ಖುಷಿ ಕೊಡ್ತಾ ಇರೋ ವಿಚಾರ.
ಹ್ಞೂ ಮೇಡಮ್, ನಾವು ನಿಮ್ಮ ಸ್ಪೀಚ್ಗಳೆಲ್ಲ ತುಂಬ ಕೇಳಿದ್ದೀವಿ ಮೇಡಮ್. ಅಂದರೆ ಎ ಬಿ ವಿ ಪಿಲೆಲ್ಲ ಇದ್ರಿ ಅಂತ ಹೇಳಿದರೆ, ನಿಮಗೆ ಇತ್ತೀಚೆಗೆ ಒಂದು ಘಟನೆಗಳೆಲ್ಲ ನಡೀತು ಕರ್ನಾಟಕದಲ್ಲಿ. ಅಂದರೆ ಒಂದು ಹಸುವಿನ ಕೆಚ್ಚಲನ್ನು ಕುಯ್ಯುವಂಥ ಒಂದು ಪ್ರಸಂಗ ನಡೆಯಿತು.
ಅದೇ ನೋಡಿ, ವಿಕೃತ ಮನಸ್ಸುಗಳು ಅವ್ರು ಬೆಳೆದಿರೋ ವಾತಾವರಣದ ಕಾರಣಕ್ಕೆ ಅದು ಬಂದಿರುತ್ತೆ. ಸೊ ನಾಗರಿಕ ಸಮಾಜ ಅದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾಗರಿಕ ಸಮಾಜ ಅವರನ್ನು ದೂರ ಇಡುವಂಥ ಪ್ರಯತ್ನ ಮಾಡಬೇಕು. ಕಾನೂನಲ್ಲಿ ಇನ್ನೊಂಚೂರು ಕಠಿಣ ಕ್ರಮಗಳನ್ನು ತಗೊಳ್ಳುವಂಥ ಪ್ರಯತ್ನ ಆಗಬೇಕು ಅಂತ ನಾನು ಯಾವಾಗಲೂ ಬಯಸ್ತೀನಿ. ಈ ಥರದ ಒಂದು ಘಟನೆ ನಡೆದಾಗ ಅದಕ್ಕೆ ಕ್ಷಿಪ್ರಗತಿಯಲ್ಲಿ ಏನು ವಿಚಾರಣೆಗಳು ನಡೆದು ಪ್ರ ಶಿಕ್ಷೆಗಳಾದಾಗಲೇ ಇನ್ನೊಂದಷ್ಟು ಜನ ಅದನ್ನು ಮಾಡದೇ ಇರುವಾಗೆ ಎಚ್ಚರಿಕೆ ವಹಿಸ್ತಾರೆ. ಒಂದು ಸ್ವಲ್ಪ ಭಯ ಹುಟ್ಟಿಸುವಂಥ ಶಿಕ್ಷೆಗಳು ನಮ್ಮ ವ್ಯವಸ್ಥೆ ಒಳಗಡೆ ಬರಬೇಕು ಅಂತ ನಾನು ಬಯಸ್ತೀನಿ. ನೋಡಿ, ಒಬ್ಬೊಬ್ಬರು ನೋಡು ನೋಡುವಂಥ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ನಾವು ಗೋವನ್ನು ತಾಯಿ ಅಂತ ನೋಡ್ತೀವಿ, ಗೋವನ್ನು ಧಾರ್ಮಿಕವಾಗಿ ನೋಡ್ತೀವಿ, ಮುಕ್ಕೋಟಿ ದೇವತೆಗಳ ಆವಾಸ ಸ್ಥಾನ ಅಂತ ನೋಡ್ತೀವಿ. ಬೇರೆಯವರು ಅದನ್ನು ಹಾಗೆ ನೋಡಿ ಅಂತ ನಾವು ಒತ್ತಾಯ ಪಡೋದಿಲ್ಲ, ಒತ್ತಾಯ ಮಾಡೋದಿಲ್ಲ. ಆದರೆ ನಿಮ್ಗೆ ಹಾಗೆ ನೋಡೋದಕ್ಕಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಕನಿಷ್ಠ ಒಂದು ಜೀವಿ ಅನ್ನೋದನ್ನ ನೋಡಿ, ಕನಿಷ್ಠ ಒಂದು ಮೂಕ ಪ್ರಾಣಿ ಅನ್ನೋದನ್ನ ನೋಡಿ, ಕನಿಷ್ಠ ಅದರಲ್ಲಿ ಒಂದು ಮಾನವೀಯತೆಯನ್ನು ತೋರಿಸೋ ಪ್ರಯತ್ನ ಮಾಡಿ. ಹಾಗಾದರೂ ಆ ರೀತಿ ವಿಕೃತಿಯನ್ನು ಮೆರೀದೇ ಇರುವಂಥ ಪ್ರಯತ್ನ ಮಾಡಿ. ಮನೆಯಲ್ಲಿ ಆ ಥರದೊಂದು ಸಂಸ್ಕಾರ, ಒಂದು ಮಾನವೀಯ ಮೌಲ್ಯಗಳನ್ನು ತುಂಬುವಂಥ ಆ ಪ್ರಯತ್ನ ಮನೆಗಳಲ್ಲೂ ಆಗಲಿ ಅಂತ ನಾನು ಬಯಸ್ತೀನಿ.
ಓಕೆ ಮೇಡಮ್, ಇವಾಗ ನಾವು ನೆಕ್ಸ್ಟ್ ನೀವು ಲಾ ಮಾಡ್ತಿದ್ದೀರಿ, ಆ ಥರ ಏನೋ ಪ್ಲ್ಯಾನಿಂಗ್ ಇದೆ ಅಂತ ಕೇಳ್ಪಟ್ವಿ.
ಹ್ಞೂ ಅಂದರೆ ಮಾಡಬೇಕು ಅನ್ನೋ ಆಸೆ ಇದೆ.
ಸೊ ಹೇಗೆ ಏನು ಅಂತ?
ಯಾಕಂದರೆ ನನ್ನ ಸಂಕಷ್ಟದ ಕಾಲಗಳಲ್ಲಿ ನನಗೆ ಬಹಳ ಮಂದಿ ವಕೀಲರು ನಿಂತಿದ್ದಾರೆ. ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿರೋ ವಕೀಲರ ತಂಡ ನನಗೋಸ್ಕರ ಬಹಳ ಸಹಾಯ ಮಾಡಿದೆ. ಸೊ ನಾನು ಇನ್ನೊಬ್ಬರಿಂದ ಯಾವುದೋ ಸಹಾಯ ತಗೊಂಡಿದ್ದೀನಿ ಅಂತ ಆದರೆ ನಾನು ಸಮಾಜಕ್ಕೂ ಅಂಥದ್ದನ್ನು ವಾಪಸ್ ಕೊಡಬೇಕು ಅನ್ನೋದು ಒಂದಿದೆ. ಮತ್ತು ಅದೇ ಇವತ್ತಿಗೆ ನಮ್ಮ ದೇಶದಲ್ಲಿ ಕಾನೂನಿನ ಅರಿವು ಇರೋದು ಬಹಳ ಕಡಿಮೆ. ಕಾನೂನಿನ ಅರಿವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಲ್ಲಿ ಕಾನೂನು ಸಹಾಯ ಇಲ್ಲದೆ ಇರೋರಿಗೆ ನೆರವಾಗಬೇಕು ಅನ್ನುವಂಥ ಯೋಚನೆ ಇದೆ. ಹಾಗಾಗಿ ಆ ಕನಸಿದೆ.
ಅದೇ ಕಾನೂನು ವ್ಯವಸ್ಥೆಗೆ ಬಂದೆ. ಸೊ ನೀವು ಬಿಗ್ ಬಾಸಿಂದ ಬಂದ ತಕ್ಷಣ ಕೆಲವು ಓಡಾಟ ಕಾನೂನು ಮೂಲಕ ಹೋಗ್ಬೇಕಾದ್ ಬಂತು. ಏನು ಅದ್ರ ಏನು ಘಟನೆ ಏನು ಅಂತ ವೀಕ್ಷಕರಿಗೆ ಹೇಳಿದವ್ರೆ?
ಬಿಗ್ ಬಾಸ್ನ ನಡುವಲ್ಲಿ ನಾನು ಹೋಗಿರೋದ್ರ ಬಗ್ಗೆ ಅದು ಅದೇ ಬಿಗ್ ಬಾಸ್ ನನಗೆ ಹಿಂದೆ ಇದ್ದ ಕೇಸ್ಗಳೇನೆ, ಅದರಿಂದ ಆಚೆಗೆ ಬಿಗ್ ಬಾಸ್ ನಡೆಸ್ತಾ ಇರುವಂಥ ಶೋ ನಡೀತಾ ಇರುವಂಥ ಸ್ಟುಡಿಯೋ ಏನಿದೆ ಅದು ಬೆಂಗಳೂರು ಸಿಟಿನಲ್ಲಿ ಇಲ್ಲ, ಹೊರಗಡೆ ಇದೆ ಅನ್ನೋ ಒಂದಷ್ಟು ಸುಳ್ಳು ತಪ್ಪು ಮಾಹಿತಿಗಳನ್ನು ಕೊಡೋ ಪ್ರಯತ್ನ ಮಾಡಿದರು.
ಹೌದೌದು. ಹ್ಞೂ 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 ಹ್ಞೂ
ಅದು ಬಹುಶಃ ಅದೇ ನಾನು ಬಿಗ್ ಬಾಸಿಂದ ಹೊರಗೆ ತರ್ಕೊ ತರುವಂಥ ಪ್ರಯತ್ನಕ್ಕೋಸ್ಕರ ಅದನ್ನು ಮಾಡಿದ್ದು.
ಹ್ಞೂ ಹ್ಞೂ
ನಾವು ಆ ಕಾನೂನು ಹೋರಾಟದಲ್ಲಿ ನಮ್ಮ ವಕೀಲರ ತಂಡ ಬಹಳ ಚೆನ್ನಾಗಿ ಕೆಲಸ ಮಾಡ್ತು ಮತ್ತು ನಮಗೆ ಆ ಸಂದರ್ಭದಲ್ಲೂ ನಿಜವಾಗ್ಲೂ ನ್ಯಾಯ ಸಿಕ್ತು.
ಹ್ಞೂ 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 ಹ್ಞೂ
ಸೊ ಅದೊಂದು ರೀತಿಲಿ ಗೆಲುವೆ ಅಂತ ನಾನು ಭಾವಿಸ್ತೇನೆ. ಮಾಡಲ್ಲ.
ಯಾರು ಸ್ಫೂರ್ತಿ ಯಾರು ಅಂತ ಮೇಡಮ್ ನಿಮ್ಗೆ ಈ ಥರ ಎಲ್ಲ ಆಗೋದಕ್ಕೆ, ಅಂದರೆ ಈ ಥರ ಸ್ಪೀಚ್ ಮಾಡೋದಕ್ಕೆ ಸ್ಫೂರ್ತಿ ಅಂತ ಒಬ್ರು ಇರ್ತಾರಲ್ಲ ಮೇಡಮ್?
ಸ್ವಾಮಿ ವಿವೇಕಾನಂದರ ಪ್ರೇರಣೆಯಿಂದಲೇ ಸಂಘಟನೆಯಲ್ಲಿ ಬಂದವಳು ನಾನು.
ಹ್ಞೂ ಹ್ಞೂ ಹ್ಞೂ
ಸ್ವಾಮಿ ವಿವೇಕಾನಂದರಿಗಿಂತ ದೊಡ್ಡ ಪ್ರೇರಣೆ ಈ ದೇ ಈ ದೇಶದ ಯುವ ಯುವಕರಿಗೆ ಬೇಕು ಬೇರೆ ಬೇಕಿಲ್ಲ ಅಂತ ನಾನು ಭಾವಿಸ್ತೇನೆ.
ಹ್ಞೂ ಹ್ಞೂ
ನನಗೆ ನನ್ನ ಸಂಘಟನೆ, ನನ್ನ ಸಿದ್ಧಾಂತವೇ ನನಗೆ ಯಾವಾಗಲೂ ಸ್ಫೂರ್ತಿ.
ಮೇಡಮ್, ನಾನು ಅದನ್ನೊಂದು ಕ್ವಶನ್ ಕೇಳಬೇಕಿತ್ತು ನಿಮ್ಮ ಹತ್ರ. ಸಂಘಟನೆ ಸಂಘಟನೆ ಅನ್ನುವಂಥದ್ದು ಈಗಿನ ಕಾಲಕ್ಕೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಏನು ಅಂತ?
ಬಹಳ ಇಂಪಾರ್ಟೆಂಟು. ಅದನ್ನೇ ಭಗವದ್ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳ್ತಾನೆ, ಸಂಘಶಕ್ತಿ ಕಲಿಯುಗೆ ಅಂತ. ಅಂದರೆ ಕಲಿಯುಗದಲ್ಲಿ ಇವತ್ತು ಸಂಘಶಕ್ತಿ ಸ್ವರೂಪದಲ್ಲಿ ಭಗವಂತ ಬರ್ತಾನೆ. ಯಾರೋ ಒಬ್ಬ ಅವತಾರ ಪುರುಷ ತಾಳ್ ಬರೋದಿಲ್ಲ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಧರ್ಮ ರಕ್ಷಣೆಗೋಸ್ಕರ ಅಥವಾ ಸಮಸ್ಯೆಗಳ ನಿವಾರಣೆಗೋಸ್ಕರ. ಜನರ ಒಳಗಡೆ ಹೃದಯದಲ್ಲಿ ಸಂಘದ ಸ್ವರೂಪದಲ್ಲಿ, ಅಂದರೆ ಸಂಘಟನಾತ್ಮಕವಾಗಿ ಒಂದಾಗುವ ಒಗ್ಗಟ್ಟಿನ ಸ್ವರೂಪದಲ್ಲಿ ಬರ್ತೀನಿ ಅಂತ. ಹಾಗಾಗಿ ಇವತ್ತು ಪ್ರತಿಯೊಬ್ಬನು ಯೋಧನಾಗಬೇಕು, ಪ್ರತಿಯೊಬ್ಬನು ಧರ್ಮ, ದೇಶ, ಸಂಸ್ಕೃತಿ, ನೆಲ, ಜಲ, ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಪ್ರತಿಯೊಬ್ಬ ಯೋಧನಾದಾಗ ಮಾತ್ರ ಅಲ್ಲೊಂದು ತಂಡ ತಯಾರಾಗುತ್ತೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಘಟನೆ ಇಲ್ಲದೆ ಹೋಗಿದ್ದಿದ್ರೆ ಇವತ್ತು ಸ್ವಾತಂತ್ರ್ಯ ಸಿಗ್ತಾನೆ ಇರಲಿಲ್ಲ ನಮ್ಗೆ. ಹಾಗೇನೆ ಇವತ್ತಿಗೂ ಕೂಡ ನಾವು ಉಳಿಸ್ಕೊಳ್ಬೇಕು ಅಂತ ಅಂದ್ಕೊಂಡಿರುವ ಯಾವೆಲ್ಲ ಸಂಸ್ಕೃತಿ ಇದೆ ಅದನ್ನು ಉಳಿಸ್ಕೊಳ್ಬೇಕು ಅಂತಂದರೆ ನಮ್ಗೆ ಸಂಘಟನೆ ಬಹಳ ಅವಶ್ಯಕತೆ ಇದೆ.
ಓಕೆ, ಮುಂದಿನ ಭವಿಷ್ಯ ಇದು ಹೇಳೋದಾದ್ರೆ ಮೇಡಮ್, ಮುಂದೆ ಏನು ಮಾಡ್ಬೇಕಂತಿದ್ದೀರಾ ಏನು?
ಇಲ್ಲ, ಇಷ್ಟೇ ಸದ್ಯಕ್ಕಂತೂ ತುಂಬ ದೊಡ್ಡ ಪ್ಲ್ಯಾನ್ಗಳನ್ನು ನಾನೇನು ಹಾಕ್ಕೊಂಡಿಲ್ಲ. ಈಗೇನಿದೆ ಆ ಆ ಕೆಲಸಗಳನ್ನು ಇನ್ನಷ್ಟು ಕ್ಷಿಪ್ರಗತಿಯಿಂದ ಇನ್ನಷ್ಟು ವೇಗವಾಗಿ ಮಾಡಬೇಕು ಅನ್ನೋ ಯೋಚನೆ ಇದೆ. ಅದನ್ನು
cinema ಇಂಡಸ್ಟ್ರಿ ಬರೋ ಪ್ಲ್ಯಾನ್ ಇಲ್ಲ, ಆ್ಯಕ್ಟರ್ ಆಗೋ ಪ್ಲ್ಯಾನ್ ಇಲ್ಲ?
ಸದ್ಯಕ್ಕಂತೂ ಖಂಡಿತ ಇಲ್ಲ, ಸದ್ಯಕ್ಕಂತೂ ಖಂಡಿತ ಇಲ್ಲ. ಸಾಮಾಜಿಕ ಹೋರಾಟ ಯಾವತ್ತಿದ್ರೂ ನನ್ನ ಬದ್ಧತೆ, ಅದನ್ನು ನಾನು ಯಾವತ್ತೂ ಆ ಜವಾಬ್ದಾರಿಯನ್ನು ಮರೆಯೋದಿಲ್ಲ, ಅದನ್ನು ನಾನು ಮುಂದುವರ್ಸ್ಕೊಂಡು ಹೋಗ್ತೀನಿ. ಅದರಿಂದ ಆಚೆಗೆ ಮುಂದೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅನ್ನೋ ಯಾವ ಪ್ಲ್ಯಾನ್ಗಳು, ದೊಡ್ಡ ಪ್ಲ್ಯಾನ್ಗಳನ್ನು ಹಾಕೊಂಡಿಲ್ಲ. ಗೋ ವಿತ್ the flow ಅಂತ ಹೋಗ್ತೀನಿ.
ನಮಗೆಲ್ಲ ಒಂದು ಡೌಟ್ ಇದೆ ಮೇಡಮ್, ನೀವು ಖಂಡಿತ ರಾಜಕೀಯ ಬರ್ತೀರಾ ಅಂತ.
ಗೊತ್ತಿಲ್ಲ, ರಾಜಕಾರಣ ಅನ್ನೋದೊಂದು ಬೇರೆಯದೇ ಪ್ರಪಂಚ, ಅದಕ್ಕೆ ಬೇರೆಯದೇ ಆಗಿರುವಂಥ ಸವಾಲುಗಳನ್ನು ಎದುರಿಸ್ಬೇಕು.
ಹ್ಞೂ ಹ್ಞೂ
ಭಗವಂತ ಅದಕ್ಕೆ ಬೇರೆ ಒಂದು ಶಕ್ತಿ ಕೊಡಬೇಕಾಗತ್ತೆ.
ಹ್ಞೂ
ಅದು ಅವನಿಚ್ಛೆ, ಅವ್ನು ಯಾವಾಗ ಅದನ್ನು ಅದನ್ನು ನನ್ನ ಪಾಲಿಗೆ ಏನಾದರೂ ಭಗವಂತ ಅದನ್ನು ಬರೆದಿದ್ರೆ ಅದು ಸಿಗುತ್ತೆ, ಇಲ್ಲಾಂದ್ರೆ ನಾನು ಅದ್ರ ಬಗ್ಗೆ ಬಹಳ ಯೋಚನೆ ಮಾಡಲ್ಲ.
ಹ್ಞೂ ಮತ್ತು ಮೇಡಮ್, ನಾವು ನೋಡ್ತಿದ್ವಿ ಕಿಚ್ಚ ಸುದೀಪ್ ಅವರು ನಿಮ್ಮನ್ನು ತುಂಬ ಪ್ರೀತಿಯಿಂದ ಬಂದು ಕಣ್ಣೀರು ಒರೆಸಿದ್ರು. ಆ ಘಟನೆ ನೆನಪು ಮಾಡ್ಕೊಳ್ಳೋದಾರೆ.
ತುಂಬ ಖುಷಿಯಾಗತ್ತೆ, ಒಂದು ಭಾವುಕ ಕ್ಷಣ ಅಂತ ನಾನು ಭಾವಿಸ್ತೇನೆ. ಇಷ್ಟು ಇಷ್ಟು ಒಳ್ಳೆಯ ವಿದಾಯ ಬಹುಶಃ ಬೇರೆ ಯಾರಿಗೂ ಸಿಕ್ಕಿರ್ಲಿಕ್ಕಿಲ್ಲ. ನನಗಂತಂದೊಂದು ತೂಕದ ಒಂದು ಭಾವನಾತ್ಮಕವಾಗಿರೋ ವಿದಾಯ ಸಿಕ್ಕಿದ್ದು ನನಗೆ ಬಹಳ ಖುಷಿ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದು ನಮ್ಮನ್ನೆಲ್ಲ ಭಾಷಣ ಮಾಡಿ ಬಿಗ್ ಬಾಸ್ಗೆ ಬಂದು ನಮ್ಮನ್ನೆಲ್ಲ ರಂಜಿಸಿದ ಚೈತ್ರ ಕುಂದಾಪುರ ಅವರ ಮಾತು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಬ್ಬ ವ್ಯಕ್ತಿಯೊಂದಿಗೆ ಬರ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಇಲ್ಲೇ ಮುಗಿಸ್ತಿದ್ದೀನಿ. ನೋಡ್ತೀರಿ gas filmy cult. ಧನ್ಯವಾದಗಳು.